ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಹುಕ್ಕೇರಿ ಪಟ್ಟಣದಲ್ಲಿ ಯುವಕ ಯುವತಿಯರು ಮತದಾನದಲ್ಲಿ ಹುಮ್ಮಸ್ಸು ಉತ್ಸಾಹದಿಂದ ಪಾಲ್ಗೊಂಡರು. ಹುಕ್ಕೇರಿ ಪಟ್ಟಣದ ಪುರಸಭೆ, ಗಾಂಧಿನಗರ್ ಉರ್ದು ಶಾಲೆ ಹಾಗೂ ಇನ್ನಿತರ ಮತಗಟ್ಟೆಗಳಲ್ಲಿ ಬಿಸಿಲನ್ನು ಲೆಕ್ಕಿಸದೆ ಸರದಿ ಸಾಲಿನಲ್ಲಿ ವೃದ್ಧರು, ಅಂಗವಿಕಲರು, ಯುವಕರು ತಮ್ಮ ಹಕ್ಕು ಚಲಾಯಿಸಿದರು. ಬಿಸಿಲಿನ ಝಳದ ನಡುವೆಯೂ ಮತದಾರರು ಹುಮ್ಮಸ್ಸಿನಿಂದ ಮತದಾನ ಮಾಡುತ್ತಿದ್ದರು. ಮನೆಯಿಂದ ಹೊರಗೆ ಬರಲು ಸಾಧ್ಯವಾಗದಷ್ಟು ಸುಡು ಬಿಸಿಲಿನಲ್ಲಿ ಹುಕ್ಕೇರಿ ಪಟ್ಟಣದಲ್ಲಿ ಚುನಾವಣಾ ಕಾವು. ಉರಿ ಬಿಸಿಲು, ಬಿಸಿಲಿನ ಝಳಕ್ಕೂ ಬಗ್ಗದೆ ಮತದಾರರು ಮತಗಟ್ಟೆಯ ಸರದಿ ಸಾಲಿನಲ್ಲಿ ನಿಂತು ದಾಖಲೆ ಪ್ರಮಾಣದಲ್ಲಿ ಮತ ಚಲಾಯಿಸುತ್ತಿದ್ದಾರೆ. ಇಲ್ಲಿ ನೋಡಿದರೂ ಪುರುಷರಿಗಿಂತ ಮಹಿಳೆಯರ ಸರದಿ ಸಾಲುಗಳೇ ಹೆಚ್ಚೆಚ್ಚು. ಪುರಸಭೆ ಹಾಗೂ ಇನ್ನಿತರ ಕಡೆ ಪೆಂಡಾಲ್ ಹಾಕಿ ಬಿಸಿಲಿನ ಝಳಕ್ಕೆ ಜನರು ರಕ್ಷಿಸುವ ವ್ಯವಸ್ಥೆ ಮಾಡಿದ್ದರು. ಹಿರಿಯರು ಇಂದಿನ ಮತದಾನದಲ್ಲಿ ಉತ್ಸಾಹದಿಂದ ಮತ ಹಾಕುತ್ತಿದ್ದು, ಎಲ್ಲ ಯುವ ಸಮೂಹ ಮತದಾನ ಮಾಡುವ ಮುಖಾಂತರ ಭಾರತಕ್ಕೆ ಭವಿಷ್ಯ ಬರೆಯುವ ವ್ಯಕ್ತಿಗಳನ್ನು ಆಯ್ಕೆ ಮಾಡುವ ಮತದಾನದ ಮತದಾನ ಮಾಡಿ ಕಡ್ಡಾಯ ಮತದಾನ ಮಾಡೋಣ ಎಂದು ಹೇಳುತ್ತಾ, ಹುಕ್ಕೇರಿ ಪಟ್ಟಣದಾದ್ಯಂತ ಮತದಾನ ಬಹುತೇಕ ಶಾಂತಿಯುತವಾಗಿ ನಡೆಯುತ್ತಿದ್ದು, ಮತದಾರರು ತಮ್ಮ ಅಭ್ಯರ್ಥಿಯ ಗುರುತಿಗೆ ಇವಿಎಂ ಬಟನ್ ಒತ್ತುವ ಮೂಲಕ ಆಯ್ಕೆ ಮಾಡುತ್ತಿದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಈ ದಿನ ನಾವು ಲೋಕಸಭಾ ಚುನಾವಣೆಯ ನಮ್ಮ ಹಕ್ಕನ್ನು ನಾವು ಹಕ್ಕ ಮತದಾನದ ಹಕ್ಕನ್ನು ನಾವು ವೋಟಿನ ಮುಖಾಂತರ ಹಾಕಿದ್ದೀವಿ. ಪ್ರಜಾಪ್ರಭುತ್ವದ ಈ ನಮ್ಮ ದೇಶದಲ್ಲಿ ಈ ಮುಂಜಾನೆಯಲ್ಲಿ ಭಾಳಷ್ಟು ಇಲ್ಲಿ ಸರದಿ ಮಹಿಳೆಯರು ಆಮೇಲೆ ಪುರುಷರು ತಮ್ಮ ಒಂದು ಮತದಾನವನ್ನು ಮಾಡುತ್ತಿದ್ದಾರೆ. ಅದೇ ರೀತಿ ನಾವು ಸಹ ಸರತಿಯಲ್ಲಿ ನಿಂತು ನಮ್ಮ ಒಂದು ಹಕ್ಕನ್ನು ಚಲಾಯಿಸಿದ್ದೇವೆ.
ತಾವೇನು ಹೇಳ್ತೀರಿ ಈ ಒಂದು ಮತದಾನ ನಿಮಿತ್ತ?
ಸರ್, ಇದು ಭಾರತ ದೇಶದ ದೊಡ್ಡ ಪ್ರಜಾಪ್ರಭುತ್ವ ಹಬ್ಬ. ಎಲ್ಲ ಎಲ್ಲರೂ ಮತವನ್ನು ಚಲಾಯಿಸಬೇಕು. ಮತವನ್ನು ಚಲಾಯಿಸುವುದು ಪ್ರತಿಯೊಬ್ಬರ ಹಕ್ಕಾಗಿದೆ.
ಮತ ಚಲಾಯಿಸ್ರಿ.
ಚಲಾಯಿಸಿ ಸರ್.
ಆ, ಸರದಿ ಸಾಲು ಭಾಳ ಇದೆ ಅಲ್ರಿ, ಇದಕ್ಕೆ ಏನಂತಾರೆ?
ಹಾಂ, ಹೌದು ಸರ್. ಮುಂಜಾನೆ ಸರ್ ಎಲ್ಲರೂ ಹುಮ್ಮಸ್ಸಿನಿಂದ ಮತವನ್ನು ಚಲಾಯಿಸ್ತಿದ್ದಾರೆ.
ಹಾಂ. ಎಲ್ಲ ಯುವಕರು ಬಂದು ಭಾಗವಹಿಸ್ತಾ ಇದ್ದಾರೆ.
ಎಲ್ಲ ಯುವಕ ಬಳಸ್ತಾರೆ ಸರ್.
ಓಕೆ, ತಾವೇನು ಹೇಳ್ತೀರಿ ಸಾಹೇಬ್ರ?
ನಾವೇನು ಹೇಳೋದ್ರಿ, ಮುಂಜಾನೆ ನಿಂತ್ರ ಇಲ್ಲಿ ನಮ್ಮ ಹುಕ್ಕೇರಿ ಊರಾಗ ಇಂದ ಲೋಕಸಭೆ ಮತದಾನ ನಡೆದೈತ್ರಿ. ಮತ್ತು ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಸರದಿ ಸಾಲಿನಿಂದ ಮ ಅತಿ ಉತ್ಸಾಹದಿಂದ ವೋಟ್ ಹಾಕಿ ಪ್ರಜಾಪ್ರಭುತ್ವವನ್ನು ಇದು ಮಾಡ್ತಾರೆ.